ಹಾಯ್, ಹೆಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to our YouTube channel. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. ನೆಕ್ಸ್ಟು ಕಾಲ್ಫಾರ್ಮ್ ಮಾಡೋ PC ಎಕ್ಸಾಮ್ಸ್ಗೆ ಈ ಒಂದು ಕ್ವಶನ್ ಪೇಪರ್ನ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಈ ಒಂದು ಕ್ವಶನ್ ಪೇಪರ್ ಅಂದರೆ ಪ್ರೀವಿಯಸ್ ಇಯರ್ಸ್ ಏನೆಲ್ಲ ಕ್ವಶನ್ ಪೇಪರ್ ಇದೆ PC ಎಕ್ಸಾಮ್ಸ್ದು, ಅದೆಲ್ಲ ನೀವು ಕ್ವಶನ್ ಪೇಪರ್ನ ಅನಲೈಸ್ ಮಾಡಿದರೆ ನೆಕ್ಸ್ಟು PC ಎಕ್ಸಾಮ್ಸ್ನ ಈಸಿಯಾಗಿ ಕ್ಲಿಯರ್ ಮಾಡ್ಬೋದು ಅಂತ ಹೇಳ್ತಾ, ಇದು ನಾನು civil PC question paper ಬಂದುಬಿಟ್ಟು 25/2/2024ರಲ್ಲಿ ಈ ಒಂದು ಎಕ್ಸಾಮ್ ನಡೆದಿರುತ್ತೆ. ಈ ಒಂದು ಕ್ವಶನ್ ಪೇಪರ್ನ ನಿಮ್ಮ ಹತ್ರ ಅನಲೈಸ್ ಮಾಡ್ತಿದ್ದೀನಿ. ತುಂಬ ಎಕ್ಸಾಮ್ಸ್ಗೆ ಈಸಿ ಆಗುತ್ತೆ. ಪ್ರೀವಿಯಸ್ ಇಯರ್ ಏನೆಲ್ಲ ನಡೆದಿರುತ್ತೆ ಕ್ವಶನ್ ಪೇಪರಲ್ಲಿ, ಆ ಒಂದು ಕ್ವಶನ್ ಪೇಪರ್ನೆಲ್ಲದು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀನಿ. ನೀವು ಒಂದು 3 ಮಂತ್ ಎಫರ್ಟ್ ಹಾಕಿ ಓದಿದರೆ ಸಾಕು, ಆದಷ್ಟು PC ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು ಅಂತ ಹೇಳ್ತಾ ಬನ್ನಿ ಇವಾಗ ನೋಡ್ಕೊಬರೋಣ, ಒಂದೊಂದಾಗಿ ಕ್ವಶನ್ಸ್ನ ನೋಡ್ಕೊಬರೋಣ. ಫಸ್ಟ್ ಒನ್ ನೋಡಿ, ಭಾರತೀಯ ಸ್ವತಂತ್ರ ಹೋರಾಟದ ಉಲ್ಲೇಖದಲ್ಲಿ ಉಷಾ ಮೆಹ್ತಾ ಯಾವುದಕ್ಕೆ ಪ್ರಸಿದ್ಧರಾಗಿದ್ದಾರೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟು. ಅಂದರೆ ಭಾರತೀಯ ಸ್ವತಂತ್ರ ಹೋರಾಟದ ಸಮಯದಲ್ಲಿ ಉಷಾ ಮೆಹ್ತಾ ಯಾವ ಒಂದಕ್ಕೆ ಪ್ರಸಿದ್ಧರಾಗಿದ್ದಾರೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವ ಆಪ್ಷನ್ಗಳಲ್ಲಿ ಅವರಿಗೆ ರಿಲೇಟೆಡ್ ಆಗಿರೋದು ಯಾವುದು ಅಂತ ನೋಡೋದಾದರೆ, ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 1 ಆಗುತ್ತೆ. ಇವರು ಕ್ವಿಟ್ ಇಂಡಿಯಾ ಚಳುವಳಿಯ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ರಹಸ್ಯ ರೇಡಿಯೋವನ್ನು ನಡೆಸುತ್ತಿದ್ದರು. ಯಾರು ಅಂತ ಅಂದರೆ ಉಷಾ ಮೆಹ್ತಾ ಅವರು. Option 1 is correct, Usha Mehta. ಈ ಥರ ಕ್ವಶನ್ ಪೇಪರ್ನ ಅನಲೈಸ್ ಮಾಡೋದ್ರಿಂದ ನಾವು ಎಕ್ಸಾಮ್ನ ಆದಷ್ಟು ಕ್ಲಿಯರ್ ಮಾಡ್ಬೋದು ಅಂತ ಹೇಳ್ತಾ, ಆದಷ್ಟು ಎಷ್ಟು ಆಗುತ್ತೆ ಅಷ್ಟು ಕ್ವಶನ್ ಪೇಪರ್ನ ನೀವು ಕ್ಲಿಯರ್ ಮಾಡ್ತಾ ಹೋಗ್ರಿ. ಅಂದರೆ ಓದ್ತಾ ಹೋಗಿ ನೀವು ಬುಕ್ಸ್ಗಿನ್ನ ಆದಷ್ಟು ಕ್ವಶನ್ ಪೇಪರ್ನ ನೀವು ಜಾಸ್ತಿ ಜಾಸ್ತಿ ಓದಿದರೆ ಬೇಗ ಎಕ್ಸಾಮ್ಸು ಅಂದರೆ ಬೇಗ ನಿಮಗೆ ಒಂದು ಜಾಬು ಸಿಗೋ ಚಾನ್ಸಸ್ ಇದೆ ಅಂತ ಹೇಳ್ತಾ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಒನ್ ನೋಡಿ, ಕೆಳಗಿನವರಲ್ಲಿ ಯಾರು ಕೆಂಪುಕೋಟೆಯ ವಿಚಾರಣೆಯ ಸಂದರ್ಭದಲ್ಲಿ ಭಾರತೀಯ ರಾಷ್ಟ್ರೀಯ ಸೇನೆಯ ಕೈದಿಗಳನ್ನು ರಕ್ಷಿಸಿದರು ಅಂತ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟು. ಇಲ್ಲಿ ಕೊಟ್ಟಿರುವ ಆಪ್ಷನ್ಗಳಲ್ಲಿ ವಿನಾಯಕ ದಾಮೋದರ್ ಸಾವರ್ಕರ್, ಕೈಲಾಶ್ನಾಥ್ ಕಟ್ಜು, ಸುಚೇತಾ ಕೃಪಲಾನಿ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅಂತ ಇದೆ. ಇಲ್ಲಿ ಕೊಟ್ಟಿರುವ ಕ್ವಶನ್ ಏನು ಅಂತ ಅಂದರೆ, ಕೆಂಪುಕೋಟೆಯ ವಿಚಾರಣೆಯ ಸಂದರ್ಭದಲ್ಲಿ ಭಾರತೀಯ ರಾಷ್ಟ್ರೀಯ ಸೇನೆಯ ಕೈದಿಗಳನ್ನು ಯಾರು ರಕ್ಷಿಸಿದರು ಅಂತ ಇಲ್ಲಿ ಕ್ವಶನ್ಗೆ ಯಾರು ಕೈದಿಗಳನ್ನು ರಕ್ಷಿಸಿದರು ಅಂತ ಅಂದರೆ ಕೈಲಾಶ್ ನಾಥ್ ಕಟ್ಜು ಆಗುತ್ತೆ. Option B is right, Kailash Nath Katju. Next one, ಈ ಕೆಳಗಿನ ಯಾವ ಸಂಸ್ಥೆಗಳನ್ನು ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್ ಸ್ಥಾಪಿಸಿದರು ಅಂತ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟು. ಅಂಬೇಡ್ಕರ್ ಬಗ್ಗೆ ಒಂದಲ್ಲ ಒಂದು ಕ್ವಶನ್ ಕೇಳೇ ಕೇಳ್ತಾರೆ PC ಎಕ್ಸಾಮ್ಗಳಲ್ಲಿ. ಪ್ರತಿಯೊಂದು ಎಕ್ಸಾಮ್ಗಳಲ್ಲಿ ಅಂಬೇಡ್ಕರ್ ಬಗ್ಗೆ ಒಂದಲ್ಲ ಒಂದು ಕ್ವಶನ್ ಬಂದೇ ಬಂದಿರುತ್ತೆ. ಸೊ ಇಲ್ಲಿ ಆಪ್ಷನ್ಗಳಲ್ಲಿ ಬಹಿಷ್ಕೃತ ಹಿತಕಾರಿಣಿ ಸಭೆ, ಸ್ವತಂತ್ರ ಕಾರ್ಮಿಕ ಪಕ್ಷ, ಪರಿಶಿಷ್ಟ ಜಾತಿಗಳ ಒಕ್ಕೂಟ, ಇವುಗಳಲ್ಲಿ ಎಲ್ಲವೂ ಅಂತ ಇದೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್ ಅವರು ಸ್ಥಾಪಿಸಿದ ಸಂಸ್ಥೆಗಳು ಇವುಗಳಲ್ಲಿ ಎಲ್ಲವೂ ಆಗುತ್ತೆ. Option D is right. ಅವರು ಬಹಿಷ್ಕೃತ ಹಿತಕಾರಿಣಿ ಸಭೆನೂ ಮಾಡಿದ್ರು, ಸ್ವತಂತ್ರ ಕಾರ್ಮಿಕ ಪಕ್ಷವನ್ನು ಕಟ್ಟಿದ್ರು, ನೆಕ್ಸ್ಟ್ ಪರಿಶಿಷ್ಟ ಜಾತಿಗಳ ಒಕ್ಕೂಟವನ್ನು ಮಾಡಿದ್ರು. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಇವುಗಳಲ್ಲಿ ಎಲ್ಲವೂ.
ನೆಕ್ಸ್ಟ್ ಒನ್ನು, ಅಕ್ಟೋಬರ್ 1824ರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮಳ ಪಡೆಗಳು ಯಾವ ಬ್ರಿಟಿಷ್ ಕಲೆಕ್ಟರ್ನನ್ನು ಕೊಂದರು ಅಂತ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟ್ ಆಗುತ್ತೆ ಈ ಥರ ಕ್ವಶನ್ಸ್ ಎಲ್ಲ ನಮಗೆ ಆದಷ್ಟು ಕಲ್ತಂಗಾಗುತ್ತೆ ಅಂತ ಹೇಳ್ತಾ, ಕಿತ್ತೂರು ರಾಣಿ ಚೆನ್ನಮ್ಮಳ ಪಡೆಗಳು ಯಾವ ಬ್ರಿಟಿಷ್ ಕಲೆಕ್ಟರ್ನನ್ನು ಕೊಂದರು ಅಂತ ಇಲ್ಲಿ ಕ್ವಶನ್ಗೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಸೇಂಟ್ ಜಾನ್ ಟ್ಯಾಕರೆ ಅವರನ್ನು ಕೊಂದರು. ಯಾರು ಅಂತ ಅಂದರೆ ಕಿತ್ತೂರು ರಾಣಿ ಚೆನ್ನಮ್ಮಳ ಪಡೆಗಳು ಸೇಂಟ್ ಜಾನ್ ಟ್ಯಾಕರೆ ಅನ್ನ ಕಲೆಕ್ಟರ್ನನ್ನು ಕೊಂದರು. ಎಷ್ಟರಲ್ಲಿ ಅಂತ ಅಂದರೆ ಅಕ್ಟೋಬರ್ 1824ರಲ್ಲಿ. Option A is right. Next one ನೋಡಿ, ಕೆಳಗಿನವರುಗಳಲ್ಲಿ ಯಾರನ್ನು ಕರ್ನಾಟಕದ ಖಾದಿ ಭಗೀರಥ ಎಂದು ಕರೆಯುತ್ತಾರೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟು, ಏಕೀಕರಣದ ಸಂದರ್ಭದಲ್ಲಿ ಆದ ಈ ಒಂದು ರಿಲೇಟೆಡ್ ಕ್ವಶನ್ ಇದು. ಯಾರನ್ನು ಕರ್ನಾಟಕದ ಖಾದಿ ಭಗೀರಥ ಎಂದು ಕರೆಯುತ್ತಾರೆ ಅಂತ ಇಲ್ಲಿ ಕ್ವಶನ್ಗೆ ಸೊ ರೈಟ್ ಆನ್ಸರ್ ಬಂದ್ಬಿಟ್ಟು ಗಂಗಾಧರ ರಾವ್ ಬಾಲಕೃಷ್ಣ ದೇಶಪಾಂಡೆ ಅವರನ್ನು ಕರ್ನಾಟಕದ ಖಾದಿ ಭಗೀರಥ ಎಂದು ಕರೆಯುತ್ತಾರೆ. ಯಾರನ್ನ ಅಂತ ಅಂದರೆ ಗಂಗಾಧರ ರಾವ್ ಬಾಲಕೃಷ್ಣ ದೇಶಪಾಂಡೆ. ನೆಕ್ಸ್ಟ್ ಒನ್ನು, ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರ್ತಿ ಬಳ್ಳಾರಿ ಸಿದ್ದಮ್ಮ ಯಾವ ತಾಲೂಕಿನಲ್ಲಿ ಜನಿಸಿದರು ಅಂತ ಕೊಟ್ಟಿದ್ದಾರೆ. ಅಂದರೆ ಹೋರಾಟಗಾರ್ತಿ, ಸ್ವಾತಂತ್ರ್ಯ ಹೋರಾಟಗಾರ್ತಿ ಬಳ್ಳಾರಿ ಸಿದ್ದಮ್ಮ ಅವರು ಯಾವ ತಾಲೂಕಿನಲ್ಲಿ ಜನಿಸಿದರು ಅಂತ ಇಲ್ಲಿ ಕ್ವಶನ್ಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಶಿಗ್ಗಾಂವ್ ತಾಲೂಕಿನಲ್ಲಿ ಜನಿಸಿದರು. Option D is right. ಇವರು ಶಿಗ್ಗಾಂವ್ ತಾಲೂಕಿನಲ್ಲಿ ಜನಿಸಿದರು. ನೆಕ್ಸ್ಟ್ ನೋಡಿ, ಇಲ್ಲಿ ಮೆಂಟಲ್ ಎಬಿಲಿಟಿ ರಿಲೇಟೆಡ್ ಕ್ವಶನ್ ಕೊಟ್ಟಿದ್ದಾರೆ. ಏನೇ ಒಂದು ಮೆಂಟಲ್ ಎಬಿಲಿಟಿ ರಿಲೇಟೆಡ್ ಕ್ವಶನ್ಸ್ ಇದ್ದರು ನಾನು ನೆಕ್ಸ್ಟು ಕ್ಲಾಸಲ್ಲಿ ಯಾವ ಒಂದು ಮೆಂಟಲ್ ಎಬಿಲಿಟಿ ರಿಲೇಟೆಡ್ನೇ ಕ್ಲಾಸ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಈ ಒಂದು ಕ್ವಶನ್ ಪೇಪರಲ್ಲಿ ಆ ಒಂದು ಕ್ವಶನ್ಸ್ನ ಅದು ಸ್ಕಿಪ್ ಮಾಡ್ತೀನಿ ಎಲ್ಲ ಕ್ವಶನ್ಸ್ನು ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ನ ನೋಡೋಣ. ನೆಕ್ಸ್ಟ್ ಒನ್ನು, ಈಚಲು ಮರದ ಚಳುವಳಿಯ ಅಂದರೆ ಈಚಲು ಮರದ ಚಳುವಳಿ ಆಗಿರುತ್ತೆ. ಆ ಒಂದು ಚಳುವಳಿಯನ್ನು ಏನಂತ ಕರೆಯುತ್ತಾರೆ ಅಂತ ಅಂದರೆ ಟೊಡ್ಡಿ ಟ್ರೀ ಮೂಮೆಂಟ್ ಅಂತ ಕರೀತಾರೆ. ಯಾವ ಚಳುವಳಿನ ಅಂತ ಅಂದರೆ ಈಚಲು ಮರದ ಚಳುವಳಿಯನ್ನು. ಇದರ ಕೇಂದ್ರ ಬಿಂದು ಯಾವುದು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಈಚಲು ಮರದ ಚಳುವಳಿಯ ಕೇಂದ್ರ ಬಿಂದು ಯಾವುದು ಅಂತ ಅಂದರೆ ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ತರುವನೂರು, ಚಿತ್ರದುರ್ಗ. ಅದು ತರುವನೂರು ಅನ್ನೋದು ಎಲ್ಲಿ ಯಾವ ಒಂದು ಜಿಲ್ಲೆಯಲ್ಲಿದೆ ಅಂತ ಅಂದರೆ ಚಿತ್ರದುರ್ಗ. ಇದು ಒಂದು ಕೇಂದ್ರ ಬಿಂದು ಆಗಿದೆ. ಯಾವುದರ ಚಳುವಳಿಯ ಕೇಂದ್ರ ಬಿಂದು ಅಂತ ಅಂದರೆ ಈಚಲು ಮರದ ಚಳುವಳಿಯ ಕೇಂದ್ರ ಬಿಂದು ಯಾವುದು ಅಂತ ಅಂದರೆ ತರುವನೂರು. ಅದು ಬಂದ್ಬಿಟ್ಟು ಚಿತ್ರದುರ್ಗ ಜಿಲ್ಲೆಯಲ್ಲಿದೆ. ನೆಕ್ಸ್ಟ್ ಒನ್ನು, ಈ ಕೆಳಗಿನ ವೈಸ್ರಾಯ್ಗಳಲ್ಲಿ 1878ರ ದೇಶೀಯ ಪತ್ರಿಕಾ ಕಾಯ್ದೆ ರದ್ದುಗೊಳಿಸಿದವರು ಯಾರು ಅಂತ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟು. ದೇಶೀಯ ಪತ್ರಿಕಾ ಕಾಯ್ದೆಯನ್ನು ರದ್ದುಗೊಳಿಸಿದವರು ಯಾರು ಅಂತ ಅಂದರೆ ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಲಾರ್ಡ್ ರಿಪ್ಪನ್ ಅವರು ಹಾಕ್ತಾರೆ. Option C is correct. ನಿಮ್ಗೊಂದು ಹೋಮ್ವರ್ಕ್ ಕೊಡ್ತೀನಿ, ಅಂದರೆ ನೀವೊಂದು ಕಮೆಂಟ್ ಮೂಲಕ ತಿಳಿಸಿ, ದೇಶೀಯ ಪತ್ರಿಕಾ ಕಾಯ್ದೆಯನ್ನು ಜಾರಿಗೊಳಿಸಿದವರು ಯಾರು ಅಂತ ನಿಮಗೆ ಒಂದು ಕ್ವಶನ್ನ ಕೊಡ್ತೀನಿ. ಇದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ. ನಾನು ಇಲ್ಲಿ ರದ್ದುಗೊಳಿಸಿದವರು ಲಾರ್ಡ್ ರಿಪ್ಪನ್ ಅಂತ ಹೇಳಿದ್ದೀನಿ. ಅದೇ ರೀತಿ ಪತ್ರಿಕಾ ಕಾಯ್ದೆಯನ್ನು ಜಾರಿಗೊಳಿಸಿದವರು ಯಾರು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ.
Next one, All India Forward Bloc ಅನ್ನು ಯಾರು ಸ್ಥಾಪಿಸಿದರು ಅಂತ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟು. ನಿಮಗೆ ಆದಷ್ಟು ನೀವು ಆದಷ್ಟು ಇಂಗ್ಲೀಷಲ್ಲಿರೋ ಕ್ವಶನ್ನ ಆದಷ್ಟು ಓದೋದಕ್ಕೆ ಟ್ರೈ ಮಾಡಿ. ಏಕೆಂದರೆ ಫೈನಲ್ ಆಗಿ ಅವರು ಕೀ ಆನ್ಸರ್ನ ನೋಡಿಕೊಂಡು ಕೀ ಆನ್ಸರ್ ಬಿಡೋದು ಅಂತ ಅಂದರೆ ಇಂಗ್ಲೀಷಲ್ಲಿ ಏನಿರುತ್ತೆ ಅದು ಫೈನಲೈಸ್ ಮಾಡ್ತಾರೆ. ಇಲ್ಲಿ ನೋಡಿ, All India Forward Bloc was founded by ಅಂತ ಕೊಟ್ಟಿದ್ದಾರೆ. ಸುಭಾಷ್ ಚಂದ್ರ ಬೋಸ್, ಮೋತಿಲಾಲ್ ನೆಹರು, ಕೇಶವ್ ಬಲಿರಾಮ್ ಹೆಗ್ಡೆ ವಾರ್, ನೆಕ್ಸ್ಟ್ ಮಹಾತ್ಮ ಗಾಂಧಿ ಅಂತ ಕೊಟ್ಟಿದ್ದಾರೆ. ಇದರಲ್ಲೂ ಕೂಡ ಕನ್ನಡದಲ್ಲೂ ಹೌದೇ ಅದೇ ಆಪ್ಷನ್ ಇರುತ್ತೆ. ಸೊ ನಾವು ಆದಷ್ಟು ಇಂಗ್ಲೀಷಲ್ಲಿ ನೋಡಿಕೊಂಡ್ರೆ ಈಸಿ ಆಗುತ್ತೆ ಅಂತ ಹೇಳ್ತಾ, ನೆಕ್ಸ್ಟ್ ಇಲ್ಲಿಗೆ ಇದು ರೈಟ್ ಆನ್ಸರ್ ಬಂದುಬಿಟ್ಟು ಫಾರ್ವರ್ಡ್ ಬ್ಲಾಕನ್ನು ಯಾರು ಸ್ಥಾಪಿಸಿದರು ಅಂತ ಅಂದರೆ option A is right, Subhash Chandra Bose ಅವರು. Answer A correct, Subhash Chandra Bose. Next one, ಯಾವ ಪದವು ಇತರೆ ಪದಗಳೊಂದಿಗೆ ಸೇರುವುದಿಲ್ಲ ಅಂತ ಕ್ವಶನ್ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರೋ ನಾಲ್ಕು ಆಪ್ಷನ್ಗಳಲ್ಲಿ ಒಂದು ಪದ ಈ ಪದಗಳೊಂದಿಗೆ ಸೇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಪ್ಷನ್ನು ಇಂಚು, ಔನ್ಸ್, ಸೆಂಟಿಮೀಟರ್, ಮಾರು ಅಂಗಳ, ಯಾರ್ಡ್ ಅಂತ ಇದೆ. ಇಂಚು, ಸೆಂಟಿಮೀಟರ್, ನೆಕ್ಸ್ಟು ಮಾರು ಅಂಗಳ, ಯಾರ್ಡ್ ಎಲ್ಲ ಇವೆಲ್ಲ ಒಂದು ಪದಗಳಿಗೆ ಸೇರುತ್ತೆ. ಅಂದರೆ ಒಂದು ಪದಗಳು ಇವೆಲ್ಲ ಒಂದೇ ಆಗಿದೆ. ಔನ್ಸ್ ಅನ್ನೋದು ಇದು ಬೇರೆ ಪದ ಆಗುತ್ತೆ. ಔನ್ಸ್ ಅನ್ನೋದು ಈ ಪದಗಳೊಂದಿಗೆ ಸೇರೋದಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಇಲ್ಲಿ ಕೇಳಿರುವ ಕ್ವಶನ್ ಬಂದ್ಬಿಟ್ಟು ಈ ಪದಗಳೊಂದಿಗೆ ಸೇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ನಾವು ಫುಲ್ಲಾಗಿ ಕ್ವಶನ್ನ ಯಾವತ್ತೂ ಓದಬೇಕು. ಅರ್ಧ ಬರ್ಧ ಓದಿದ್ರೆ ನಮಗೆ ಕ್ವಶನ್ನು ಅಷ್ಟು ಗೊತ್ತಾಗಲ್ಲ. ಆಮೇಲೆ ನಾವು ಸೇರುತ್ತೆ ಅನ್ನೋದು ಹಾಕೋದು ಚಾನ್ಸಸ್ ಇದೆ. ಸೊ ಹಂಗಾಗಿ ನೋಡ್ಕೊಳ್ಳಿ, ಇಲ್ಲಿ ಕೇಳಿರೋದು ಸೇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಔನ್ಸ್. ಇಲ್ಲಿ 12 ಮತ್ತು 13ದು ಇವೆಲ್ಲ ಕ್ವಶನ್ ಬಂದ್ಬಿಟ್ಟು ಸೊ ಮೆಂಟಲ್ ಎಬಿಲಿಟಿ ಅಂದರೆ ರಿಲೇಟೆಡ್ ಕ್ವಶನ್ಸ್ ಇದೆ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಅಂದರೆ ಒಂದು ವಿಡಿಯೋದಲ್ಲಿ ನಿಮಗೆ ಆದಷ್ಟು ಮೆಂಟಲ್ ಎಬಿಲಿಟಿ ರಿಲೇಟೆಡ್ ಕ್ವಶನ್ನ ಅನಲೈಸ್ ಮಾಡ್ತಾ ಹೋಗ್ತೀನಿ. ಇದರಲ್ಲಿ ಬರೀ ನಾನು GK related question paper ಅಂದರೆ ಶೇರ್ ಮಾಡ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಕ್ವಶನ್ ನಂಬರ್ 12ರಿಂದ 21ನೇ ಕ್ವಶನ್ವರೆಗೂ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ಇದೆ. ಸೊ ಈ ಒಂದು ಕ್ವಶನ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇಲ್ಲ, ಸ್ಕಿಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಈ ಒಂದು ಮೆಂಟಲ್ ಎಬಿಲಿಟಿ ರಿಲೇಟೆಡ್ನೇ ಕ್ವಶನ್ಸ್ನ ನಿಮ್ಮ ಹತ್ರ ತರ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಕ್ವಶನ್ನು, ನೆಕ್ಸ್ಟ್ ಒನ್ ನೋಡಿ, ಅರ್ಥಶಾಸ್ತ್ರದಲ್ಲಿ GDP ಎಂದರೆ ಅಂತ ಕೊಟ್ಟಿದ್ದಾರೆ. Very important. ಇಲ್ಲಿ ಕೇಳಿರೋ ಕ್ವಶನ್ನು ಅರ್ಥಶಾಸ್ತ್ರದಲ್ಲಿ ಅಂದರೆ ಎಕನಾಮಿಕಲ್ಲಿ GDPದು ಫುಲ್ ಫಾರ್ಮ್ ಏನು ಅಂತ ಕೊಟ್ಟಿದ್ದಾರೆ. ನೀವು ಇಲ್ಲಿ ಕನ್ನಡಕ್ಕಿಂತ ಇಂಗ್ಲೀಷಲ್ಲಿ ನೋಡಿ, in economics GDP means ಅಂತ ಕೊಟ್ಟಿದ್ದಾರೆ. ಇಲ್ಲಿ general development plan, gross domestic product, gross deduction programme, next general domestic payment ಅಂತ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟು. ಕನ್ನಡದಲ್ಲಿ ಆದರೆ ಅದನ್ನೇ ಕನ್ನಡದಲ್ಲಿ ಕೊಟ್ಟಿದ್ದಾರೆ, ಇಂಗ್ಲೀಷಲ್ಲಿರೋದನ್ನೇ ಕನ್ನಡದಲ್ಲೇ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಅಷ್ಟೇ. GDP means ಏನು ಅಂತ ಅಂದರೆ very important. Option B is right, gross domestic product ಆಗುತ್ತೆ. Option B is correct. GDP means gross domestic product ಅಂತ. ನೆಕ್ಸ್ಟ್ ಒನ್ನು, ಎಷ್ಟು ಮಹಾರತ್ನ PSUಗಳಿವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ how many Maharatna PSUs are there ಅಂತ ಕೊಟ್ಟಿದ್ದಾರೆ. ಎಷ್ಟಿದಾವೆ ಮಹಾರತ್ನ PSUಗಳು ಅಂತ ಅಂದರೆ, ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು 13 ಆಗುತ್ತೆ. Option 3 is right, 13.
ನೆಕ್ಸ್ಟ್ ಒನ್ನು, ಮಾಹಿತಿ ಹಕ್ಕು ಕಾಯ್ದೆ ಯಾವ ವರ್ಷದಲ್ಲಿ ಜಾರಿಗೆ ಬಂದಿತು ಅಂತ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟು. ಮಾಹಿತಿ ಹಕ್ಕು ಕಾಯ್ದೆ ಯಾವ ಒಂದು ವರ್ಷದಲ್ಲಿ ಜಾರಿಗೆ ತಂದರು ಅಂತ ಇಲ್ಲಿ ಕ್ವಶನ್ಗೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು 2005ರಲ್ಲಿ ಈ ಒಂದು ಮಾಹಿತಿ ಹಕ್ಕು ಕಾಯ್ದೆಯನ್ನು ಜಾರಿಗೆ ತಂದ ವರ್ಷ, ಜಾರಿಗೆ ಬಂದ ವರ್ಷ ಯಾವ ವರ್ಷ ಅಂತ ಅಂದರೆ 2005ರಲ್ಲಿ. ನೋಡಿ, DSLR ಕ್ಯಾಮರಾದಲ್ಲಿ DSLR ಎಂದರೆ ಅಂತ ಕೊಟ್ಟಿದ್ದಾರೆ. ಇದರಲ್ಲೂ ಕೂಡ DSLR full form ಅಂದರೆ ಮೀನಿಂಗ್ ಏನು ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಅದೇ ರೀತಿ ಇಂಗ್ಲೀಷಲ್ಲಿ ನೋಡ್ಕೊಳ್ಳೋಣ. ಇನ್ನು DSLR camera, DSLR means ಏನು ಅಂತ ಇಲ್ಲಿ ಕ್ವಶನ್ನ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ನೋಡೋಣ. ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಡ್ಯೂರೇಬಲ್ ಸಿಂಗಲ್ ಲೆನ್ಸ್ ರಿಸೋರ್ಸ್ ಅಂತ ಇದೆ. Next digital single lens reflex ಅಂತ ಇದೆ. ಡಿಜಿಟಲ್ ಶಾರ್ಟ್ ಲೆನ್ಸ್ ರಿಫ್ಲೆಕ್ಸ್ ಅಂತ ಇದೆ. ಡ್ಯೂರೇಬಲ್ ಶಾರ್ಟ್ ಲೆನ್ಸ್ ರಿಸೋರ್ಸ್ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ನಿಮಗೆ ಕಾಣಿಸ್ತಿದೆ ಅನ್ಕೋತೀನಿ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು, ಆದಷ್ಟು ಇಂಗ್ಲೀಷಲ್ಲಿ ನೋಡ್ಕೊಳ್ಳಿ ಈ ಥರ ಮೀನಿಂಗ್ಸು ಮತ್ತು ಮೀನ್ಸು ಫುಲ್ ಫಾರ್ಮ್ ಎಲ್ಲದನ್ನು. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಡಿಜಿಟಲ್ ಸಿಂಗಲ್ ಲೆನ್ಸ್ ರಿಫ್ಲೆಕ್ಸ್ ಆಗುತ್ತೆ. Option B is right. Digital single lens reflex ಅನ್ನೋದು ಇದಕ್ಕೆ ಕರೆಕ್ಟ್ ಆಗಿರೋ ಒಂದು ಮೀನಿಂಗ್ ಆಗುತ್ತೆ. ಸೊ ಇದರಲ್ಲೂ ಕನ್ನಡದಲ್ಲೂ ಕೊಟ್ಟಿದ್ದಾರೆ ನೋಡಿ, ಸೇಮ್ ಅದು ಆ್ಯಸ್ it ಈಸ್ನ ಇಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಡಿಜಿಟಲ್ ಸಿಂಗಲ್ ಲೆನ್ಸ್ ರಿಫ್ಲೆಕ್ಸ್. ಪುಸ್ತಕವಾಗಿ ನಂತರ ಪ್ರಕಟವಾದ ಪ್ರಸಿದ್ಧ ಭಾಷಣ ಅನ್ಹಿಲೇಷನ್ ಆಫ್ ಕಾಸ್ಟ್ ಬರೆದವರು ಯಾರು ಅಂತ ಕೊಟ್ಟಿದ್ದಾರೆ. ಇಲ್ಲರೆ ಈ ಒಂದು ಬುಕ್ನ ಯಾರು ಬರೆದಿರೋದು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಡಾಕ್ಟರ್ BR Ambedkar ಅವರಾಗುತ್ತೆ. Option B is right. ಇವರು ಅನ್ಹಿಲೇಷನ್ ಆಫ್ ಕಾಸ್ಟ್ ಅನ್ನೋ ಬುಕ್ಕು ಅದು ಪ್ರಸಿದ್ಧ ಭಾಷಣ, ಅದು ಪುಸ್ತಕವಾಗಿ ಪ್ರಕಟವಾಗಿದೆ. ಅದನ್ನು ಬರೆದವರು ಯಾರು ಅಂತ ಅಂದರೆ ಡಾಕ್ಟರ್ BR Ambedkar ಅವರು. ನೆಕ್ಸ್ಟ್ ಒನ್ನು, ಕೆಳಗಿನ ಯಾವ ಪ್ರಾಧಿಕಾರವು ದೇಶದಲ್ಲಿ ವಿಮಾ ಕ್ಷೇತ್ರವನ್ನು ನಿಯಂತ್ರಿಸುತ್ತದೆ ಅಂತ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟು. ಕೆಳಗಿನ ಯಾವ ಪ್ರಾಧಿಕಾರವು ದೇಶದಲ್ಲಿ ವಿಮಾ ಕ್ಷೇತ್ರವನ್ನು ನಿಯಂತ್ರಿಸುತ್ತದೆ ಅಂತ ಅಂದರೆ ಇಲ್ಲಿ ಕ್ವಶನ್ಗೆ ಕರೆಕ್ಟ್ ಆನ್ಸರು ಸೆಬಿ ಅಂತ ಕೊಟ್ಟಿದ್ದಾರೆ, IRDAI ಅಂತ ಕೊಟ್ಟಿದ್ದಾರೆ, CCI ಅಂತ ಕೊಟ್ಟಿದ್ದಾರೆ, MCI ಅಂತ ಕೊಟ್ಟಿದ್ದಾರೆ. ವಿಮಾ ಕ್ಷೇತ್ರವನ್ನು ಯಾವ ಒಂದು ಇದು ನಿಯಂತ್ರಿಸುತ್ತದೆ ಅಂದರೆ ಕೊಟ್ಟಿರುವ ಆಪ್ಷನ್ಗಳಲ್ಲಿ ಯಾವುದು ನಿಯಂತ್ರಿಸುತ್ತದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು IRDAI ಆಗುತ್ತೆ. Option B is right. IRDAI ಅಂತ ಅಂದರೆ ಏನು ಫುಲ್ ಫಾರ್ಮ್ ಅಂತ ಅಂದರೆ Insurance Regulatory and Development Authority of India ಅನ್ನೋದು ಇದಕ್ಕೆ ಫುಲ್ ಫಾರ್ಮ್ ಆಗುತ್ತೆ. IRDAI ಅಂತ ಅಂದರೆ Insurance Regulatory and Development Authority of India ಅನ್ನೋದು ಈ ಒಂದು ವಿಮಾ ಕ್ಷೇತ್ರವನ್ನು ನಿಯಂತ್ರಿಸುತ್ತದೆ. ಇತ್ತೀಚೆಗೆ ಮುಕ್ತಾಯಗೊಂಡ ಆಸ್ಟ್ರೇಲಿಯನ್ ಓಪನ್ 2024 ಚಾಂಪಿಯನ್ಶಿಪ್ನಲ್ಲಿ ರೋಹನ್ ಬೋಪಣ್ಣ ಅವರ ಡಬಲ್ಸ್ ಜೊತೆ ಆಟಗಾರ ಯಾರು ಅಂತ ಇಲ್ಲಿ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟು. ಅದು 2024ರಲ್ಲಿ ಇದು ಚಾಂಪಿಯನ್ಶಿಪ್ ಆಗಿತ್ತು. ಅದರಲ್ಲಿ ರೋಹನ್ ಬೋಪಣ್ಣ ಮತ್ತು ಅವರ ಡಬಲ್ಸ್ ಜೊತೆಗಾರ ಇದರಲ್ಲಿ ವಿನ್ ಆಗಿದ್ರು. ಅದು ಇನ್ನೊಬ್ಬರು ಅವ್ರ ಜೊತೆ ಆಡಿದ್ದ ವ್ಯಕ್ತಿ ಯಾರು ಅಂತ, ಆಟಗಾರ ಯಾರು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇದು 2024ದು ಕರೆಂಟ್ ಅಫೇರ್ಸ್ ಆಗುತ್ತೆ. ಸೊ ಇದರಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಆಗುತ್ತೆ, ಮ್ಯಾಥ್ಯೂ ಹೆಬ್ಡೆನ್ ಅವರು. ರೋಹನ್ ಬೋಪಣ್ಣ ಅವರ ಡಬಲ್ಸ್ ಜೊತೆ ಆಟಗಾರ ಯಾರಾಗಿದ್ರು ಅಂತ ಅಂದರೆ Matthew Ebden. Option B is right, Matthew Ebden.
ನೆಕ್ಸ್ಟ್ ಒನ್ನು, ಈ ಪರೀಕ್ಷೆಗೆ ಕನಿಷ್ಠ ಅರ್ಹತೆಗಳಲ್ಲಿ ಒಂದಾಗಿ ಸೂಚಿಸಲಾದ ರಿನ್ನೆ ಪರೀಕ್ಷೆಯು ಇದಕ್ಕೆ ಸಂಬಂಧಿಸಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ರಿನ್ನೆ ಪರೀಕ್ಷೆಯು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಇಲ್ಲಿ ಕ್ವಶನ್ಗೆ ಇದು ರೈಟ್ ಆನ್ಸರ್ ಬಂದ್ಬಿಟ್ಟು ಶ್ರವಣ ಆಗುತ್ತೆ. ಆಪ್ಷನ್ ಸಿ is right, ಶ್ರವಣ. ನೆಕ್ಸ್ಟ್ ಒನ್ನು, ಈ ಕೆಳಗಿನ ದೇಶಗಳಲ್ಲಿ ಯಾವುದು ಇನ್ನೂ ಅಂದರೆ ಇದುವರೆಗೂ ಮಹಿಳೆಯನ್ನು ಸರ್ಕಾರದ ಮುಖ್ಯಸ್ಥೆಯಾಗಿ ಆಯ್ಕೆ ಮಾಡಿಲ್ಲ ಅಂತ ಕೊಟ್ಟಿದ್ದಾರೆ. ಮಹಿಳೆಯನ್ನು ಸರ್ಕಾರದ ಮುಖ್ಯಸ್ಥೆಯಾಗಿ ಆಯ್ಕೆ ಮಾಡಿಲ್ಲ ಅಂತ ಅಂದರೆ ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಆಗುತ್ತೆ, ಯುನೈಟೆಡ್ ಸ್ಟೇಟ್ಸ್ ಆಗುತ್ತೆ. ಆಪ್ಷನ್ ಡಿ ಬಂದ್ಬಿಟ್ಟು ಯುನೈಟೆಡ್ ಸ್ಟೇಟ್ಸ್ ಅವರು ಇನ್ನೂ ಕೂಡ ಅಂದರೆ ಇದುವರೆಗೂ ಕೂಡ ಮಹಿಳೆಯನ್ನು ಸರ್ಕಾರದ ಮುಖ್ಯಸ್ಥೆಯಾಗಿ ಆಯ್ಕೆ ಮಾಡಿಲ್ಲ. ಯಾವನ್ನು ಭಾರತದ ಸಂವಿಧಾನದ ಪೀಠಿಕೆಯಲ್ಲಿ ಭಾರತೀಯ ಸಂವಿಧಾನವು ತನ್ನ ಎಲ್ಲ ನಾಗರಿಕರಿಗೆ ಯಾವ ಸ್ವಾತಂತ್ರ್ಯವನ್ನು ಪಡೆಯಲು ಶ್ರಮಿಸುತ್ತದೆ ಅಂತ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟು, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಕೊಟ್ಟಿರುವ ಆಪ್ಷನ್ಗಳಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ, ನಂಬಿಕೆ ಸ್ವಾತಂತ್ರ್ಯ, ನಂಬಿಕೆ ಮತ್ತು ಆರಾಧನೆ, ಇವುಗಳಲ್ಲಿ ಎಲ್ಲವೂ ಅಂತ ಇದೆ. ಸೊ ಇದಕ್ಕೆ ನಮ್ಮ ಒಂದು ಭಾರತ ಸಂವಿಧಾನದ ಪೀಠಿಕೆಯಲ್ಲಿ ನಮ್ಮ ಸಂವಿಧಾನವು ಎಲ್ಲ ನಾಗರಿಕರಿಗೆ ಯಾವ ಸ್ವಾತಂತ್ರ್ಯವನ್ನು ಪಡೆಯಲು ಶ್ರಮಿಸುತ್ತದೆ ಅಂತ ಇಲ್ಲಿ ಕ್ವಶನ್ಗೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಇವೆಲ್ಲ ಸ್ವಾತಂತ್ರ್ಯಗಳನ್ನ ಕೊಟ್ಟಿದೆ. ಸೊ ಈ ಒಂದು ಸಂವಿಧಾನ. ಸೊ ಅದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಇವುಗಳಲ್ಲಿ ಎಲ್ಲವೂ ಅಂತ ಆಗುತ್ತೆ. ಆಪ್ಷನ್ ಡಿ is right, ಇವುಗಳಲ್ಲಿ ಎಲ್ಲವೂ. ನೆಕ್ಸ್ಟ್ ಒನ್ನು, ಇತ್ತೀಚೆಗೆ ಸುದ್ದಿಯಲ್ಲಿರುವ JN.1 ರೂಪಾಂತರವು ಅಂದರೆ ಬೇರೆ ಸ್ವರೂಪವು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೊಟ್ಟಿರುವ ಆಪ್ಷನ್ಗಳಲ್ಲಿ ನವಜಾತ ಶಿಶುಗಳಲ್ಲಿ ಕಾಮಾಲೆ, ಮಕ್ಕಳಲ್ಲಿ ಸಂಧಿವಾತ, ಜಾಪನೀಸ್ ಎನ್ಸೆಫಾಲಿಟಿಸ್ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇವುಗಳಲ್ಲಿ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಇದು ರೈಟ್ ಆನ್ಸರ್ ಬಂದ್ಬಿಟ್ಟು ಇದು ಇವುಗಳಲ್ಲಿ ಯಾವುದು ಅಲ್ಲ ಅಂತ ಆಗುತ್ತೆ. JN.1 ರೂಪಾಂತರ ಇದೊಂದು ಕೋವಿಡ್ ರಿಲೇಟೆಡ್ ಅದೊಂದು ರೂಪಾಂತರ ತಳಿಯಾಗಿದೆ. ಸೊ ಇಲ್ಲಿ ಕೊಟ್ಟಿರೋ ಆಪ್ಷನ್ಗಳಲ್ಲಿ ಇವುಗಳಲ್ಲಿ ಯಾವುದು ಅಲ್ಲ ಅನ್ನೋದು ಇದಕ್ಕೆ ಕರೆಕ್ಟ್ ಆಗಿರೋ ಆನ್ಸರ್. ನೆಕ್ಸ್ಟ್ ಒನ್ನು, ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಹಕ್ಕು ಅಂತ ಕೊಟ್ಟಿದ್ರೆ ಇಲ್ಲಿ. ಸೊ ಇದಕ್ಕೆ ರೈಟ್ ಆನ್ಸರು ಸ್ವಾತಂತ್ರ್ಯದ ಹಕ್ಕು, ಶಿಕ್ಷಣದ ಹಕ್ಕು, ಬದುಕುವ ಹಕ್ಕು, ಇವುಗಳಲ್ಲಿ ಎಲ್ಲವೂ ಅಂತ ಇದೆ. ಇದು ನಮಗೆ ಕೊಟ್ಟಿರುವ ಕ್ವಶನ್ ಬಂದ್ಬಿಟ್ಟು ಯಾವುದು ಮೂಲಭೂತ ಹಕ್ಕು ಅಂತ ಕೊಟ್ಟಿದ್ರೆ ಇವೆಲ್ಲ ಹಕ್ಕುಗಳು ಕೂಡ ನಮಗೆ ಮೂಲಭೂತ ಹಕ್ಕುಗಳಾಗಿದೆ. ಸೊ ಅದಕ್ಕೋಸ್ಕರ ಇದರಲ್ಲಿ ಎಲ್ಲವೂ ಕರೆಕ್ಟ್ ಆಗಿದೆ. ಆಪ್ಷನ್ ಡಿ is right, ಇವುಗಳಲ್ಲಿ ಎಲ್ಲವೂ. ನೆಕ್ಸ್ಟ್ ಒನ್ನು, ವರ್ತಮಾನ ಅಂದರೆ ಪ್ರಸ್ತುತ ಭಾರತದಲ್ಲಿ ಇರುವ ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಯಾವುದು ಅಂತ ಎಷ್ಟು ಅಂತ ಕೊಟ್ಟಿದ್ದಾರೆ. ಎಷ್ಟು ಪ್ರಸ್ತುತ ಭಾರತದಲ್ಲಿರುವ ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಎಷ್ಟಿದಾವೆ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು 8 ಕೇಂದ್ರಾಡಳಿತ ಪ್ರದೇಶಗಳಿದ್ದಾವೆ. ಆಪ್ಷನ್ ಸಿ is right, 8. Next one, ಭಾರತದ ಉಪರಾಷ್ಟ್ರಪತಿ ಯಾರು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಎಷ್ಟು ಸಿಂಪಲ್ ಆಗಿರೋ ಕ್ವಶನ್ ಕೊಟ್ಟಿದ್ದಾರೆ ನೋಡಿ. ಆದಷ್ಟು ಅದಕ್ಕೆ ಹೇಳೋದು, ಕ್ವಶನ್ ಪೇಪರ್ನ ಆದಷ್ಟು ಅನಲೈಸ್ ಮಾಡಿದರೆ ನಮಗೆ ಈಸಿಯಾಗಿ ನೀವು ಜಾಬ್ ತಗೋಬೋದು PC ಎಕ್ಸಾಮ್ನ ಅಂತ ಹೇಳ್ತಾ, ಭಾರತದ ಉಪರಾಷ್ಟ್ರಪತಿ ಯಾರು ಅಂತ ಕೇಳಿದ್ದಾರೆ. ಕ್ವಶನ್ನ ಫುಲ್ ಓದಿ. ಇಲ್ಲಿ ಕೇಳಿರೋದು ರಾಷ್ಟ್ರಪತಿ ಅಲ್ಲ, ಭಾರತದ ಉಪರಾಷ್ಟ್ರಪತಿ ಯಾರು ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಜಗದೀಪ್ ಧನ್ಖಡ್ ಅಂತ. So option A is right, Jagdish Dhankhar ಅನ್ನೋರು ನಮ್ಮ ಭಾರತದ ಉಪರಾಷ್ಟ್ರಪತಿಯಾಗಿದ್ದಾರೆ.
ನೋಡಿ, ಇಲ್ಲಿವರೆಗೂ ನಾನು ಸಿವಿಲ್ಲು ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ದ ಈ ಒಂದು ಕ್ವಶನ್ ಪೇಪರ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಒಂದು ಕ್ವಶನ್ ನಂಬರಿಂದ 35 ಕ್ವಶನ್ವರೆಗೂ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. Mental ability related questions skip ಮಾಡಿದ್ದೀನಿ. ಅದು ನೆಕ್ಸ್ಟು ಕ್ಲಾಸಲ್ಲಿ ಅದನ್ನೇ ಒಂದು ಸಪರೇಟ್ ವಿಡಿಯೋ ಮಾಡಿ ನಿಮ್ಮ ಹತ್ರ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ನೆಕ್ಸ್ಟು ಕ್ವಶನ್ಸ್ನ ನೆಕ್ಸ್ಟು ಕ್ಲಾಸಲ್ಲಿ, ಅಂದರೆ ನೆಕ್ಸ್ಟು ಒಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇಲ್ಲಿವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. ನಾನು ಇದೇ ರೀತಿ PC ಎಕ್ಸಾಮ್ಗೆ ಈಸಿ ಆಗುವಂಥದ್ದು ನಿಮಗೆ ಕ್ವಶನ್ ಪೇಪರ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಯಾರ್ಯಾರು PC ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀರಾ ಅವ್ರಿಗೆ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ತಾ, ಆದಷ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. ತುಂಬಾ ವಿಡಿಯೋಸ್ ಇದೆ, GK related ಮತ್ತು ಕಂಪ್ಯೂಟರ್ ರಿಲೇಟೆಡು, ಪ್ರತಿಯೊಂದು ಕರೆಂಟ್ ಅಫೇರ್ಸ್ ರಿಲೇಟೆಡು ಎಲ್ಲ ವಿಡಿಯೋಸ್ ಇದೆ. ಸೊ ಆ ಒಂದು ವಿಡಿಯೋನ ನೀವು ನೋಡ್ಬೋದು ಅಂತ ಹೇಳ್ತಾ, ನೆಕ್ಸ್ಟು ಕ್ಲಾಸಲ್ಲಿ ನೆಕ್ಸ್ಟ್ ಕ್ವಶನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರಿ ಅವರಿಗೆಲ್ಲ thank you ಹೇಳ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡಿ. Thank you so much.